ಸರ್ಪ್ರೈಸ್ ಸರ್ಪ್ರೈಸ್ ತಗೋ, ಓಪನ್ ಮಾಡು ಕಣ್ಣ. ಇದು ಫುಲ್ ಓಪನ್.
ವಾ.
பாடி அப்படின்னு பேசுறது எனக்கு சுத்தமா பிடிக்கல.
ನಡಿ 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 ನಡಿ.
இன்னொரு முக்கியமான விஷயம் என்னன்னா, லவ் பண்ணும்போது ஓகே சார், அப்ப.
Hello, welcome back to another vlog. ತುಂಬ ತುಂಬ ತುಂಬಾ ಗ್ಯಾಪ್ ಆಗಿತ್ತಲ್ಲ. Yeah, it was because of some of the health reasons. ನನಗೇನೆ ತುಂಬ ಹುಷಾರಿರಲಿಲ್ಲ. ಏನು ಅಂತ ಕೇಳೋದಾದರೆ Chest pain ಇತ್ತು, ಸ್ವಲ್ಪ ಲೋ BP ಇತ್ತು, ಏನೇನೋ ಇತ್ತು. It was not serious, but I needed rest. ಒಂದು ಸ್ವಲ್ಪ 1 ವೀಕ್ ರೆಸ್ಟ್ ಮಾಡಿದೆ. ನಾನು ಏನೋ ವ್ಲಾಗ್ ಕೂಡ ಶೂಟ್ ಮಾಡಿರಲಿಲ್ಲ ಅದಕ್ಕೆ ಮುಂಚೆನೂ. ಸೊ ನಾನು ಏನು ಶೂಟ್ ಮಾಡ್ತೀನೋ ಹಾಗೆ ಅದನ್ನು ಹಾಕ್ತೀನಿ. ಯಾವುದನ್ನು ಲೈಕ್ ಇಟ್ಟು ನಾನು ಅದನ್ನು ಒಂದು 15 ಡೇಸ್ ಆದಮೇಲೆ ಹಾಕೋದು ಆ ಥರ ಎಲ್ಲ ನಾನು ಇಡೋದಿಲ್ಲ, ಬ್ಯಾಕಪ್ ಥರ. ಅದಕ್ಕೆ it was a gap, but ನಾವು I am fine, completely fine. ಒಂದು ವಾರ ರೆಸ್ಟ್ ಆದಮೇಲೆ ಇನ್ನೂ ಒಂದು ವಾರ ಎಕ್ಸ್ಟ್ರಾ ರೆಸ್ಟ್ ಆಗಿ ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ.
ಸಾಕಾಯಿಷ್ಟು ನೋಡಿ.
ಅಮ್ಮ, ಏನಿವತ್ತು ಫುಲ್ ರೆಡಿ ಆಗಿಬಿಟ್ಟಿದ್ದೀರಾ?
ದಶಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು.
ನಾನು
ನೀನು ಆಮೇಲೆ ಸಂಜೆ ಕರ್ಕೊಂಡು ಹೋಗ್ತೀರಿ <clears throat> ಮಗು ಬಂದಮೇಲೆ.
ಆಹಾ,
ಮನೆ ದೇವಸ್ಥಾನಕ್ಕೆ ಹೋಗ್ಬೇಕು ಪಾಪ.
ಎಷ್ಟು ಫಾರ್ಮಲಾಗಿ ಹೇಳ್ತವ್ರೆ.
ನಮ್ಮ ಮನೆ ದೇವಸ್ಥಾನ, ಹ್ಞೂ, ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ಬೇಕು. ಮಗು ಸ್ಕೂಲ್ಗೆ ಹೋಗುತ್ತಲ್ಲ, ಅವ್ನು ಬಂದಮೇಲೆ ಸಂಜೆ ಇಲ್ಲೇ ಇಮ್ಡಳ್ಳಿ ಕರ್ಕೊಂಡು ಹೋಗ್ತೀರಿ. ನಮ್ಮ ಮನೆ ದೇವಸ್ಥಾನದಲ್ಲಿ ಇಲ್ಲೂ ಐತೆ ಊರಲ್ಲಿ, ನಾಗಂಡಹಳ್ಳಿಯಲ್ಲಿ.
ಓಕೆ ಓಕೆ, ಪೂಜೆ ಮಾಡಿರಿ ಮಾಡಿರಿ.
ರೆಡಿ ಆಗ್ತಾಯಿದ್ವಿ, ಬಂದ್ಬಿಟ್ಟು ಮಾತಾಡ್ಸೋದು. ಆಮೇಲೆ ಚೆನ್ನಾಗಿ ಬಂದಿತ್ತಾ
ಏನು?
ಇದು?
ಹ್ಞೂ, ನಾನಿವತ್ತು ಯೂಸ್ ಮಾಡ್ತಿರೋದು ಅಗ್ಯಾರೋರ royal cast iron, which is of 5 litre casserole with a lid ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ ಕೋಟಿಂಗ್ ಇಲ್ಲ, ಫಾಸ್ಟ್ ಹೀಟಿಂಗ್ ಆಗುತ್ತೆ. ಆ್ಯಂಡ್ ಆಲ್ಸೋ ಇದು ಓವನ್ ಕಂಪ್ಯಾಟಬಲ್ ಕೂಡ. ನೀವು ಯಾವುದಾದ್ರೂ ನಾನ್ ವೆಜ್ ಮಾಡಬೇಕಂದ್ರೆ ಇಲ್ಲ ಸಾಂಬಾರು, ಕರಿ, ಬಿರಿಯಾನಿ ಮಾಡೋಕ್ಕಂತೂ ಆ್ಯಪ್ಟ್ ಆಗಿದೆ. ಇದನ್ನು ಮಾಡಿದ್ದು ಕ್ಯಾಸ್ಟ್ ಐರನ್ ಮೆಟೀರಿಯಲಿಂದ, ಎನಮಲ್ ಕೋಟಿಂಗ್ ಇಂದ ಸರ್ಫೇಸಲ್ಲಿ. ಇದರಿಂದನೇ ನಮಗೆ ಫಾಸ್ಟ್ ಹೀಟಿಂಗ್ ಆಗೋದು. ಆ್ಯಂಡ್ ಆಲ್ಸೋ ಇದನ್ನೇ ನಾವು ಗ್ಯಾಸ್ ಓವನ್ ಅಥವಾ ಇಂಡಕ್ಷನ್ ಸ್ಟವಲ್ಲಿ ಕೂಡ ಯೂಸ್ ಮಾಡ್ಬೋದು. ಆಲ್ಸೋ ಹ್ಯಾಂಡ್ ವಾಶ್ ಓನ್ಲಿ ಮತ್ತು ಸಡನ್ ಟೆಂಪ್ರೇಚರ್ ಇನ್ಕ್ರೀಸ್ ಮಾಡೋದು ಅವಾಯ್ಡ್ ಮಾಡಿ. ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ದೆ, ನಾನು ನಾನ್ ವೆಜ್ ಮಾಡಿದ್ದೆ ಅವತ್ತು. ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ, ನುಗ್ಗೆಕಾಯಿ ಸಾಂಬಾರು, ಸೌತ್ ಇಂಡಿಯನ್ ಸ್ಟೈಲ್. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ. ಆ್ಯಂಡ್ ಆಲ್ಸೋ ಇದು ಬ್ಲೂ ಕಲರ್ ಇರೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. 2 ಶೇಡ್ಸ್ ಆಫ್ ಬ್ಲೂ ಇದೆ ನೀವು ಅಬ್ಸರ್ವ್ ಮಾಡಿದ್ರೆ. ಆಮೇಲೆ ಎರಡೂ ಕಡೆ ಲಿಡ್ ಇರೋದ್ರಿಂದ ಹೆವಿ ಇದ್ದರೂ ಕೂಡ ಸ್ವಲ್ಪ ನೀವು ನೀಟಾಗಿ ಅದನ್ನು ಕುಕ್ ಆದಮೇಲೆ ಸರ್ವ್ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ. ಇಲ್ಲಿ ಸ್ವಲ್ಪ ಪೊಟ್ಯಾಟೊ ಆ್ಯಂಡ್ ನುಗ್ಗೆಕಾಯಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಬೇಗನೆ ಆಗೋಯ್ತು ಸಾಂಬಾರು, ನನಗೆ ಯಾವುದೇ ರೀತಿಯಾದಂಥ ಟೆನ್ಷನ್ ಇಲ್ಲ, ಒಂದೇ ಪಾಟಲ್ಲೇ ಮಾಡ್ಬೋದು.
ಬೇಳೆ ಮಾತ್ರ ನಾನು ಸೆಪ್ರೇಟಾಗಿ ಬೇಯಿಸ್ಕೊಂಡಿದ್ದೆ. ನೋಡೋಣ ಲಾಸ್ಟಲ್ಲಿ ಸಾಂಬಾರು ಹೇಗೆ ಕಾಣುತ್ತೆ ಅಂತ. ನೋಡಿ, ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು. ವಾವ್, ಸ್ವಲ್ಪ ಕೊರಿಯಂಡರ್ ಕೂಡ ಹಾಕಿದ್ದೆ, ತುಂಬ ಸಖತ್ತಾಗಿದೆ. ನೀವು ಕೂಡ ಈ ಪ್ರಾಡಕ್ಟ್ ಬೈ ಮಾಡಬೇಕಂದ್ರೆ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ.
My dear ಅಮ್ಮ, I love my dear ಅಮ್ಮ, I love you so much. Also pretty.
ಇರೋ ನಿಮಿಷ.
I gave you flowers.
You are so ಇರು.
Also, also you can keep in the God's place.
I gave you.
You can keep in the God's place that I love you, so I gave you flowers. ಅಷ್ಟೇ.
ಇದು ಯಾರಿಗೆ? ಅಮ್ಮಮ್ಮಗೆ. ಅಮ್ಮ ಅಂತ ಬಿಡಿ.
ಹಾ, ಇದು ಅಮ್ಮ. ಫ್ಲವರ್ಸ್ ಎಲ್ಲಿ?
ಅಲ್ಲಿ ಎಲ್ಲ ಎತ್ಕೊಂಡ್ಬಿಟ್ಟವಲ್ಲಪ್ಪ. ಹ್ಞೂ, ಕೊಡು, ಇದನ್ನು ಎತ್ತಿಡ್ತೀನಿ ಇದನ್ನು ನೀಟಾಗಿ.
ಇದು ಸೀಕ್ರೆಟ್ ಪ್ಲೇಸಲ್ಲಿ ಇಕ್ಕಣ.
ಅಯ್ಯಯ್ಯೋ, ಅಮ್ಮ ಬರಲಿ, ಬಂದರೆ ಕೊಡ್ತೀಯಲ್ಲ ಇನ್ನೊಂದು ಸೀಕ್ರೆಟ್ ಪ್ಲೇಸಲ್ಲಿ ಇಡೋದು.
ಸೀಕ್ರೆಟ್ ಪ್ಲೇಸ್. ನಾನು ಕಣ್ಮುಚ್ಕ, ಕಣ್ಮುಚ್ಕ.
ಅದೇ ಅದೇ.
ಕರ್ಕೊಂಡು ಹೋಗುತ್ತೆ, ನಾನು ಬಿದ್ದೋಗ್ಬಿಟ್ರೆ.
ಲೈಟ.
ಕಣ್ಮುಚ್ಕ ನೀನೆ.
ಕೈ ಕೊಡು, ಬರ, ಕೈ ಕೊಡು. ಹಾಂ, ಹೌದಾ?
ಆತ.
ಕಣ್ಮುಚ್ಕ, ಕಣ್ಮುಚ್ಕ.
ಹಾಂ ಹಾಂ ಹಾಂ.
ಇರು ಇರು, ಒಳಗಡೆ ಬರಲಿ, ಒಳಗಡೆ ಬನ್ರಿ.
ಬಾ,
ಬರಲಾ ಇಲ್ಲ ಅಲ್ಲೇ ಇರ್ಬೇಕಾ?
ಈ ಕಡೆ ಬಾ, ಹಾಲಲ್ಲಿ.
ಅಯ್ಯೋ, ಏನೋ ಬೀಳಿಸ್ದೆ.
ಅಲ್ಲಿ ಕೂರ್ಸದ್ದಿ, ಅಲ್ಲಿ ಅಲ್ಲೇ ಸೋಫಾ ಮೇಲೆ ಕೂರ್ಸು.
ಇಲ್ಲಿ ಸೋಫಾ ಮೇಲೆ ಕುತ್ಕ.
ಹಾಂ, ಕುತ್ಕೊಂಡೆ. ಹ್ಞೂ
ಸರ್ಪ್ರೈಸ್, ಸರ್ಪ್ರೈಸ್, ಸರ್ಪ್ರೈಸ್ ತಗೋ.
ಹಾಂ.
ಓಪನ್ ಮಾಡು ಕಣ್ಣ. ಇದು ಫುಲ್ ಓಪನ್ ಮಾಡು.
ವಾ,
ಹೋದ್ರಿ ಅದ್ರಲ್ಲಿ ಏನು ಬರ್ದವನಂತ. ಇರು, ಹತ್ರ ನಿಂತ್ಕೊ, ಅಮ್ಮ ಹತ್ರ, ಅಮ್ಮ ಮೇಲೆ ಕೂಚೋ.
My dear ಅಮ್ಮ, I love you, you are so pretty.
ಒಂದು ನಿಮಿಷ ಪುನೀತ್.
ತಗೊಂಬಿಡೋಗು. I gave you flower, you can keep in good God
God God place or you can
place you are you keep any more. It is your wishes.
you can keep it anywhere, it is your wish.
Love you. ಅಯ್ಯೋ ಬಂಗಾರಿ, ಅಯ್ಯೋ ಬಂಗಾರಿ.
ಫ್ಲವರ್ ಅಲ್ಲೇ ಇದೆ,
ಇದು ನಮ್ಮ ಮಗಳು ಬರ್ದಿರೋದು. ಇದು ನಮ್ಮ ಮಗಳು.
ಅದೇ ಅವನೇ ಹೇಳಿರೋದಮ್ಮ.
ಹೌದಾ ಬಂಗಾರ?
ಇಲ್ಲಿದೆ ಫ್ಲವರ್ಸ್.
ಅದನ್ನು ವಿಡಿಯೋ ಮಾಡಿ, ನಂಗೆ ಗೊತ್ತಿತ್ತು ನೀವು ನಾನೇ ಬರ್ದು.
I love you Rani, love you ಬಂಗಾರು, ಲವ್ you so much.
பாடி அப்படின்னு பேசுறது எனக்கு சுத்தமா பிடிக்காது.
ನಡಿ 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 ನಡಿ.
இன்னொரு முக்கியமான விஷயம் என்னன்னா, லவ் பண்ணும்போது ஓகே சார், அப்ப கூட ஃபர்ஸ்ட் மெசேஜ்
Dress ನೀನೇ ಬಿಚ್ಚು.
ಫುಲ್ ಆಟ ಆಡ್ದಾ? ನೋಡು ಇವಾಗ ನೋಡಿ, ಮುಖ ತೋರಿಸು, ಇವಾಗ ಹೆಂಗಿದ್ಯಾ? ಬಾ, ಎಲ್ಲ ಕಡೆ ಕಲರ್ ಇತ್ತು. ನೀಟಾಗಿ ಕ್ಲೀನ್ ಮಾಡಿದಾಯ್ತು. ಅದ್ದಿನ ಅದ್ದಿ ನೋಡಿ, ಅದ್ದಿನೇ ಬಟ್ಟೆನೇ ಹಾಕೊಂಡಿಲ್ಲ. ಬಾ, ರೆಡಿಯಾಗಿ ಊಟ ತಿನ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕು. Come come come. ಇವತ್ತು
ಸ್ಕೂಲ್ ಲೇಟು.
ಇವತ್ತು ಆ್ಯಕ್ಚುಲಿ ಅದ್ದಿ ಅವ್ರ ಸ್ಕೂಲಲ್ಲಿ ಏನೋ ಪ್ರೋಗ್ರಾಮ್ ಮಾಡಿದ್ದಾರೆ, ಸೊ ಅದಕ್ಕೆ ಹೋಗಬೇಕು. ಓ ಮೈ ಗಾಡ್, ನನ್ನ ಮುಖ ಎಷ್ಟು ಬ್ಲೋಟೆಡಾಗಿ ಕಾಣಿಸ್ತಾ ಇದೆ.
ಸ್ಕೂಲಲ್ಲಿ ಬಾ ಹೋಗೋಣ.
Oh my God, I look so chubby. ಚೆನ್ನಾಗಿ ತಿಂತಾ ಇದ್ದೀನಿ ಅದಕ್ಕೆ. ಬಾ ಅದ್ದಿ.
ಇಲ್ಲ.
ಅದ್ದಿಯವ್ರ ಸ್ಕೂಲಲ್ಲಿ ಕಾರ್ನಿವಲ್ ಅಂದರೆ ಜಾತ್ರೆ ನಮ್ಮ ಭಾಷೆನಲ್ಲಿ <laughs> ಕಾರ್ನಿವಲ್ ಅಂತ ಕೊಟ್ಟಿದ್ದರು. ಫಸ್ಟೇ ಒಂದು 15 ಡೇಸ್ ಮುಂಚೆನೇ 500 ರುಪೀಸ್ ಏನೋ ಪೇ ಮಾಡಿಸಿದ್ರು ಪರ್ ಚೈಲ್ಡ್ಗೆ. ಸೊ ನಾನು ಪೇ ಮಾಡಿದ್ದೆ, ಇದೆ ಫಸ್ಟ್ ಟೈಮ್ ಮಾಡ್ತಿರೋದಂತೆ. ನಾನೇನೋ ಸಿಂಪಲಾಗಿ ಏನೋ ಮಾಡಿರ್ತಾರಂತ ಅಂದ್ಕೊಂಡಿದ್ದೆ, ಬಟ್ ಹ್ಯೂಜಾಗೆ ಮಾಡಿದರು. ಎಲ್ಲ ಥರದ ಆಟ ಮತ್ತು ತಿರ್ಗಾ ಏನೋ ಪ್ಲ್ಯಾನೆಟೇರಿಯಮ್ ಅಂತ ಮಾಡಿದರು. 360 ಡಿಗ್ರಿ ವ್ಯೂ ಇರುತ್ತೆ ಅದು ಆ್ಯಕ್ಚುಲಿ. ಆ ಥರ ಮಾಲ್ಸಲ್ಲಿರುತ್ತಂತೆ, ನಾನು ಯಾವತ್ತೂ ನೋಡಿಲ್ಲ. ಮಕ್ಕಳಿಗೆ ಅದನ್ನೆಲ್ಲ ಮಾಡಿದರು, ನಮಗಿರಲಿಲ್ಲ ಅದು. ಸೊ ಎಲ್ಲ ಫುಡ್ಡು ಐಟಮ್ಸ್ ಕೂಡ ಮಕ್ಕಳಿಗೆ ವಿತ್ that coupon ತೋರಿಸಿದ್ನಲ್ಲ, ಆ ಕೂಪನ್ ಕೊಟ್ಟರೆ ಅವರಿಗೆ ಮಕ್ಕಳಿಗೆ ಮಾತ್ರ ಫುಡ್ ಐಟಮ್ಸ್ ಇತ್ತು. ನಮಗೆ paid food obviously. So cotton candy, chocolate, fountain chocolate, popcorn ಏನೇನೋ ಇತ್ತಪ್ಪ. ನಾವು ಓದೋವಾಗಂತೂ ಸ್ಕೂಲಲ್ಲಿ ಏನೂ ಇರಲಿಲ್ಲ. ಸೊ ನೋಡಿ ಇಲ್ಲಿ ಕಾಯ್ತಾ ಇದ್ದಾರೆ ಪ್ಲ್ಯಾನೆಟೇರಿಯಮ್ಗೆ ಹೋಗೋದಕ್ಕೆ. ಆಲ್ಸೋ ಅದ್ದಿ ಮತ್ತು ಅವ್ನ ಫ್ರೆಂಡ್ಸ್ ಎಲ್ಲ ಏನಾಗಿತ್ತೋ ಗೊತ್ತಿಲ್ಲ, ನೋಡಿ ಫುಲ್ ಸ್ಕೂಲಲ್ಲಿ ಅದೇ ಜಾಗದಲ್ಲಿ ರಿಸ್ಟ್ರಿಕ್ಟ್ ಮಾಡಿ ಕೂರಿಸ್ತಿದ್ರಲ್ವ, ಅಲ್ಲಿ ಹೆಂಗಾದರೂ ಕುಣಿಬೋದು ಅಂತ ಹೇಳೋದಕ್ಕೆ ಅವ್ರಿಗೆ ಫುಲ್ ಜೋಶೇ ಬಂದ್ಬಿಟ್ಟಿತ್ತು ಮಕ್ಕಳಿಗೆ, ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಆಮೇಲೆಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಬಂದಿತ್ತು. ಸೊ ಅದನ್ನೆಲ್ಲ ಮಾತಾಡ್ಸಿದ್ರು, ಕೆಲವೊಂದು ಫೋಟೋಸ್ ತೊಗೊಂಡ್ರು. ನೈಟಲ್ಲಿ ಇದ್ದಿದ್ದು ಇವೆಂಟ್ ಆ್ಯಕ್ಚುಲಿ, ನಮ್ಮ ಅಪಾರ್ಟ್ಮೆಂಟಲ್ಲೇ ಇವರಿದ್ದಾರೆ. ಸೊ ಅವ್ರ ಮಗ ಅದ್ದಿ ಎಲ್ಲ ಸೇಮ್ ಸ್ಕೂಲ್, ಇಬ್ಬರು ಒಟ್ಟಿಗೆ ಹೋಗಿ ಇವೆಂಟೆಲ್ಲ ಫಿನಿಷ್ ಮಾಡಿಕೊಂಡು ಮನೆಗೆ ಬರೋಷ್ಟ್ರಲ್ಲಿ ತುಂಬಾ ರಾತ್ರಿ ಆಗೋಗಿತ್ತು. ಎಷ್ಟೋ ಒಂದು 9-10 ಆಗಿತ್ತು ಅನ್ಸುತ್ತೆ ಮನೆಗೆ ಬರೋಷ್ಟರಲ್ಲಿ. ಮನೆ ಹತ್ರನೇ ಸ್ಕೂಲಲ್ವ, ಆದಷ್ಟು ಕಂಪ್ಲೀಟ್ ಇವೆಂಟ್ ಆಗೋವರೆಗೂ ಇದ್ವಿ ಅಲ್ಲೇ.
That is not nothing.
Go go go. ಏ ಏನಾಗಲ್ಲ ಅತ್ತಿ, ಇದಕ್ಕೇನಕ್ಕೆ ಅಷ್ಟು ಭಯ ಪಡ್ತಾ ಇದೆಯಾ?
That's nothing.
They're scared.
No, no. Go ahead, go ahead.
Thank you ma'am. Let me see when you
10 minutes.
ಫುಲ್ ಮಸ್ತಿ ಮಜಾ ಧಮಾಲ್. ಹದ್ದಿ ಮತ್ತು ಅವ್ರ ಫ್ರೆಂಡ್ ಅಂತೂ ಪಕ್ಕಾ ಖುಷಿಯಾಗ್ಬಿಟ್ರು ಇವತ್ತು. ಬಂದಿದ್ದಕ್ಕೂ ನನಗೂ ತುಂಬ ಇಷ್ಟ ಆಯಿತು. ನಾನು ಏನೋ ಹೆಂಗೋ ಇರುತ್ತೆ ಅಂದ್ಕೊಂಬಂದಿದ್ದೆ, but it's okay, it was very nice. ನೀವು ನನಗೆ ನೇಹ ಅವ್ರ ಕಂಪನಿ ಕೊಟ್ಟಿದ್ದು ಇನ್ನೂ ಒಂದು ಖುಷಿ. ಯಾಕಂದರೆ ಒಬ್ಬಳೇ ಬರಬೇಕಂದ್ರೆ ಬೇಜಾರು. ಡಿವಿ ಇರಲಿಲ್ಲ ಮನೇಲಿ, ಅವರೆಲ್ಲ ಆಚೆ ಹೋಗಿದ್ರು, ಅವ್ರ ಹಸ್ಬೆಂಡು ಇರಲಿಲ್ಲ. ವೈಫ್ಸ್ ಔಟಿಂಗ್ ಕೂಡ ಆಗೋಯ್ತು, ನಾವು ತಿಂತಾಯಿದ್ವಿ ಎಲ್ಲ ಅರ್ಧಂಬರ್ಧ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. And also I try not to give gap, health reasons ಇದ್ದಿದ್ದರಿಂದ ಅಷ್ಟೇ ಗ್ಯಾಪ್ ಕೊಟ್ಟಿದ್ದು. ಲಾಸ್ಟಲ್ಲಿ ಎಲ್ಲ ಹೊರ್ಟೋಗ್ಬಿಟ್ರು. ಲಾಸ್ಟಲ್ಲಿ ಇವ್ರ ಫ್ರೆಂಡು ಮತ್ತು ಅವ್ನು ಬರೋಕ್ಕೆ ರೆಡಿ ಇಲ್ಲ, ಟ್ರೈನ್ಗೆ ಮಾಡಿಲ್ಲ ನಾವು, ಟ್ರೈನ್ಗೆ ಮಾಡಿಲ್ಲ ಅಂದ್ಬಿಟ್ಟು ಅವ್ರಿಬ್ಬರಿಗೋಸ್ಕರ ಮತ್ತೆ ಟ್ರೈನ್ನ ಶುರು ಮಾಡಿ ಅದನ್ನು ಆಡಿಸಿ ಆಮೇಲೆ ನಾವು ಬಂದಿದ್ದು. ಅಲ್ಲಿಗೂ ಜನ ಇದ್ದರು, ಬಟ್ ಅವ್ರು ಹೇಳ್ತಾಯಿದ್ರು ಹೋಗಿ ಟೈಮ್ ಆಗ್ತಿದೆ, ನಾವು ನಾಳೆ ಸ್ಕೂಲ್ ಬರಬೇಕು, ಸ್ಯಾಟರ್ಡೇ ಇತ್ತು ನೆಕ್ಸ್ಟ್ ಡೇ, ಸ್ಕೂಲಿಗೆ ಬರಬೇಕು ಅಂತ. ಇವರು ನಮ್ಮ ಬ್ಯಾಡ್ಮಿಂಟನ್ ಫ್ರೆಂಡ್, ಇವ್ರು ನಮ್ಮ ಬ್ಯಾಡ್ಮಿಂಟನ್ ಪಾರ್ಟ್ನರ್, ಇವ್ರ ಮಕ್ಕಳು ಕೂಡ ಇದೆ ಸ್ಕೂಲಲ್ಲೇ ಓದೋದು. So we took one video and also next ವೀಡಿಯೋನಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.